ಬೃಹತ್ Bengaluru ಇದು. ಈ ಬೆಂಗಳೂರಿನಲ್ಲಿ ಬದುಕಬೇಕು ಅಂತಂದ್ರೆ ಎಷ್ಟು ಜೀವನದಲ್ಲಿ ನಾವು ಕೆಲಸ ಮಾಡ್ತೀವೋ ಅಷ್ಟೇ ಮುಖ್ಯವಾಗಿ. ಯಾಕಂದ್ರೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ವಾಟರ್ ಬಿಲ್. ಈಗ ಈ ವಾಟರ್ ಅಂತಂದಾಗ ನಿಜವಾಗ್ಲೂ ಕೂಡ ಇಷ್ಟೊಂದು ವಾಟರ್ ಬಿಲ್ ಬಿತ್ತಾ ಅಥವಾ ಇಷ್ಟೊಂದು ಈ ವ್ಯಕ್ತಿ ವಾಟರ್ನ ಬಳಸ್ಕೊಂಡ್ಬಿಟ್ನಾ? ಯಾಕಂದ್ರೆ ಗಮನಿಸಬೇಕಾಗಿರುವಂಥದ್ದು ರಾಜಕೀಯದಲ್ಲಿ ಆಗಿರ್ಬೋದು, ಪ್ರಮುಖವಾಗಿ ಈ ನಗರ ಬೆಳೀತಿದ್ದ ಹಾಗೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ವಾಟರ್ ಬಿಲ್ಲು, ಕರೆಂಟ್ ಬಿಲ್ಲು, ತರಕಾರಿ ಎಲ್ಲ ಬಿಲ್ಗಳು ಜಾಸ್ತಿ ಆಗ್ತಾ ಇದೆ. ಆದರೆ ಒಂದೇ ತಿಂಗಳಿಗೆ ಎಷ್ಟೊಂದು ಬಿಲ್ ಬರೋದು ಹೇಗೆ ಸಾಧ್ಯ? ಸರಿ ಸುಮಾರು ಇಬ್ಬರೇ ಇದ್ದಾರೆ ಅಂತ ತಿಳ್ಕೊಳ್ಳಿ. ಮನೆಯಲ್ಲಿ ಇಬ್ಬರೇ ಇದ್ರೂ ಕೂಡ ಇಷ್ಟೊಂದು ವಾಟರ್ ಬಿಲ್ ಬರುತ್ತಾ? ಆದರೆ ಆ ವ್ಯಕ್ತಿ ಇದೀಗ ಮನೆ ಬಾಡಿಗೆ ಮನೆ ಬಾಡಿಗೆ ಮನೆ ಮಾಡಿಕೊಂಡು ಒಂದಿಷ್ಟು ಜೀವನ ನಡೆಸ್ತಾ ಇರಬೇಕಾದಂಥ ಕುಟುಂಬಕ್ಕೆ ಇಷ್ಟೊಂದು ವಾಟರ್ ಬಿಲ್ ಬಂದ ತಕ್ಷಣ ಶಾಕ್ ಆಗಿಬಿಟ್ಟಿದ್ದಾನೆ. ಅರೆ ಏನಪ್ಪಾ ಇದು, ಇಷ್ಟೊಂದು ವಾಟರ್ ಬಿಲ್ಲ, ಒಂದು ತಿಂಗಳ ವಾಟರ್ ಬಿಲ್ಗೆ ಇಷ್ಟೊಂದು ಹೆಂಗೆ, ಏನ್ ಕತೆ ಇದು ಅಂದ್ರೆ ರೊಚ್ಚಿಗೆದ್ಬಿಟ್ಟಿದ್ದಾನೆ ಬಾಡಿಗೆದಾರ. ಈಗ ಒಂದು ಪೋಸ್ಟ್ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ, ಎಲ್ಲರೂ ಕೂಡ ಗಮನಿಸಿರಬಹುದು, ಎಲ್ಲರೂ ಕೂಡ ಗಮನಕ್ಕೆ ಬಂದಿರಬಹುದು ಕೂಡ. ನೋಡಿ, ಒಂದು ಲಕ್ಷದ ಅರವತ್ತೈದು ಸಾವಿರ ಲೀಟರ್ ನೀರಿಗೆ ಬರೋಬ್ಬರಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಬಂದ್ಬಿಟ್ಟಿದೆ. ಸೊ ಈ ಒಂದು ಪೋಸ್ಟು ಸಾಮಾಜಿಕ ಜಾಲತಾಣದಲ್ಲಿ ಯಾವ ರೀತಿಯಾಗಿ ಹಬ್ಬಿಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ವ್ಯಕ್ತಿ ಇಬ್ಬರೇ ಇದ್ದಾರೆ ಅಂತ ಹೇಳ್ತಾನೆ. ಎಷ್ಟೊಂದು ಹೆಂಗ್ ಬಳಸಿದ್ರು, ಏನ್ ಕತೆ? ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಯಾವ ರೀತಿಯಾಗಿ ಸಂಚಲನವನ್ನು ಎಬ್ಬಿಸ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಮನೆ ಮಾಲೀಕನ ವಿರುದ್ಧ ಈಗ ಬಾಡಿಗೆದಾರ ಸಿಡಿದೆದ್ಬಿಟ್ಟಿದ್ದಾನೆ. ನೋಡಿ, ಬೆಂಗಳೂರು ಬಾಡಿಗೆ ಮನೆಯಲ್ಲಿ ವಾಸಿಸುವ ವ್ಯಕ್ತಿಯೊಬ್ರು ಒಂದು ಲಕ್ಷದ ಅರವತ್ತೈದು ಸಾವಿರ ಲೀಟರ್ ನೀರಿಗೆ ಬರೋಬ್ಬರಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಬಂದಿರೋದು ನೋಡಿ ಶಾಕ್ ಆಗಿಬಿಟ್ಟಿದ್ದಾನೆ. ಈ ಬಗ್ಗೆ ಅವರೂ ಕೂಡ ಅಂತಂದ್ರೆ ರೆಡಿಟ್ನಲ್ಲಿ ವಾಟರ್ ಬಿಲ್ ಹಂಚಿಕೊಂಡಿದ್ದು ಭಾರಿ ವೈರಲ್ ಆಗಿಬಿಟ್ಟಿದೆ. ಇದಕ್ಕೆ ನೆಟ್ಟಿಗರು ಕೂಡ ಬಗೆ ಬಗೆ ಆದಂಥ ಒಂದಿಷ್ಟು ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ ಸಹಜವಾಗಿ. ಯಾಕಂದ್ರೆ ನಗರದ ಬಾಡಿಗೆ ಮನೆಯಲ್ಲಿ ವಾಸ ಆಗಿರುವಂಥ ಒಬ್ಬ ವ್ಯಕ್ತಿ ತಿಂಗಳಿಗೆ ಬರೋಬ್ಬರಿಯಾಗಿ ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ವಾಟರ್ ಬಿಲ್ ಬಂದಿದ್ದು ನೋಡಿ ಶಾಕ್ ಆಗಿಬಿಟ್ಟಿದ್ದಾನ್ರಿ. ಏನ್ರಿ ಇದು ಇಷ್ಟೊಂದು ವಾಟರ್ ಬಿಲ್ಲ, ನಾನು ನೀರೇ ಯೂಸ್ ಮಾಡಲ್ರಿ, ಹಂಗಾಗ್ಬಿಟ್ಟು ಅವ್ನು ಏನು ಮಾಡ್ಬಿಡ್ತಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟನ್ನು ಹಂಚ್ಕೊಂಡ್ಬಿಡ್ತಾನೆ. ಸೊ ಈ ಹಂಚುವ ಮೂಲಕ ಒಂದಿಷ್ಟು ವಿಷಾದವು ಕೂಡ ವ್ಯಕ್ತಪಡಿಸ್ತಾನೆ. ಏನಪ್ಪಾ ಇದು, ಬೆಂಗಳೂರಿನಲ್ಲಿ ವಾಟರ್ ಬಿಲ್ ಈ ರೀತಿ ಆಗ್ಬಿಡ್ತಲ್ಲ, B W S S B ಅವರು ಏನು ಕೆಲಸ ಇದು, ಈ ರೀತಿಯಾದಂಥ ಗನಂದಾರಿ ಕೆಲಸನ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಬಾಡಿಗೆ ಮನೆ ಮಾಲೀಕರು ಹೆಂಗಾಗ್ಬಿಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ವಾಟರ್ ಬಿಲ್ ಏನಾದ್ರೂ ಜಾಸ್ತಿ ಬಂದ್ಬಿಟ್ರೆ, ಮೋಟ್ರು ಸುಟ್ಟೋಗ್ಬಿಟ್ರೆ ಅದು ಹೆಂಗೆ ಅಂತಂದ್ರೆ ಈ ಬಾಡಿಗೆದಾರರು ಬಹಳ ನರಕ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಪ್ರತಿಯೊಬ್ಬರು ಕೂಡ ಇಂಥದ್ದೇ. ಅಂದ್ರೆ ಬಾಡಿಗೆ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ಮಾಲೀಕರು ಏನಾದರೂ ಅಲ್ಲೇ ಇರ್ತಾರೆ, ಅವ್ರದ್ದು ಮನೆಯಲ್ಲಿ ಒಂದೇ ವಾಟರ್ನ ಯೂಸ್ ಮಾಡ್ತಾರೆ, ಒಂದೇ ಟ್ಯಾಂಕಲ್ಲಿ ಅಂತಂದಾಗ ಆ ಸಮಸ್ಯೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಬೆಂಗಳೂರಿನಲ್ಲಿ ಇದ್ದವರಿಗೆ ಸಾಕಷ್ಟು ಜನರು ಕೂಡ ಗಮನಕ್ಕೆ ಬಂದಿರುತ್ತೆ. ಏನಪ್ಪಾ ಈ ಮಾಲೀಕಂದು ಸಿಕ್ಕಾಪಟ್ಟೆ ಕಿರಿಕಿರಿ ಆಗ್ಬಿಡ್ತು, ಅವರು ಕೂಡ ವಾಟರ್ ಯೂಸ್ ಮಾಡ್ತಾರೆ, ನಾವು ಕೂಡ ಯೂಸ್ ಮಾಡ್ತೀವಿ, ಆದ್ರೆ ಇಬ್ಬರೇ ಇದೀವಿ, ಒಂದು ಲಕ್ಷದ ಅರವತ್ತೈದು ಸಾವಿರ ನಾವು ಲೀಟರನ್ನ ನೀರು ಯೂಸ್ ಮಾಡಿದ್ದೀವಿ, ಅರ್ಧ ನಾವು ಆಫೀಸಲ್ಲೇ ಜೀವನ ಕಳಿತೀವಿ, ಇನ್ನೊಂದು ಮತ್ತೊಂದು ಕಡೆ ಯಾವಾಗಾದ್ರೂ ಒಂದ್ಸೆಟ್ಟು ನೈಟ್ ಮನೆಗೆ ಬಂದ್ವಾ ತಿಂದ್ವಾ ಬಿದ್ವಾ ಅಂತದ್ರಲ್ಲಿ ಇವ್ರು ಈ ರೀತಿಯಾದಂಥ ಬಿಲ್ ಕೊಟ್ರೆ ಹೆಂಗೆ ಅನ್ನುವಂಥ ಲೆಕ್ಕಾಚಾರ. ಬೆಂಗಳೂರು ನೋಡಿದ್ರೆ ಗಮನಿಸ್ತಾ ಇದೀವಿ ನಾವೆಲ್ಲರೂ ಕೂಡ, ನಿಜವಾಗ್ಲೂ ಕೂಡ ಯಾವ ರೀತಿಯಾದಂಥ ಬಿಲ್ ಅಂತಂದ್ರೆ ಬಾಡಿಗೆದಾರರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತಂದ್ರೆ ಈ ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು ಕಟ್ಟಿ ಅರ್ಧ ಜೀವನ ಸಾಕಾಗೋಗ್ಬಿಟ್ಟಿದೆ. ಯಾಕಂದ್ರೆ ಮನೆ ನಡೆಸಬೇಕು ಅಂತಂದಾಗ ವಾಟರ್ ಬಿಲ್ಲು ಕಟ್ಟಬೇಕು, ನೀರು ಬಿಲ್ಲು ಕಟ್ಟಬೇಕು. ಯಾಕಂದ್ರೆ ಬೇರೆ ಬೇರೆ ರಾಜ್ಯದಿಂದ ಬಂದು ಬೆಂಗಳೂರಿನಲ್ಲಿ ಅದೆಷ್ಟೋ ಜನ ಇದ್ದಾರೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದವರಾಗಿರ್ಬೋದು, ದಕ್ಷಿಣ ಕರ್ನಾಟಕ ಭಾಗದಾಗ ಭಾಗದವರಾಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಬಿಟ್ಟು ಒಂದಿಷ್ಟು ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಬೆಂಗಳೂರು ಯಾವ ರೀತಿಯಾದಂತ ಅಂತಂದ್ರೆ ಬಂದವರಿಗೆ ಬೆಳಕನ್ನ ಕೊಡುವಂತ ಬೆಂಗಳೂರು. ಅಂದ್ರೆ ನೊಂದು ಬಂದವರಿಗೆಲ್ಲರೂ ಕೂಡ ಬೆಂಗಳೂರು ಒಂದು ಕಡೆ ಆ ಆವಾಸ ಕೊಡುತ್ತೆ. ಹೌದಪ್ಪ, ನೀವು ಒಳ್ಳೆ ಕೆಲಸ ಮಾಡಿದ್ರ ಜೀವನದಲ್ಲಿ ಉದ್ಧಾರ ಆಗ್ತೀರಾ ಅಂತಂದ್ರೆ ಬೆಂಗಳೂರಿನಲ್ಲಿ ಒಂದಿಷ್ಟು ಉದ್ಧಾರ ಆಗ್ಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಬಟ್ ಇದೀಗ ಬಾಡಿಗೆದಾರರು ಒಂದಿಷ್ಟು ಈ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬಾಡಿಗೆ ವಿಚಾರದಲ್ಲೂ ಕೂಡ ಅವಾಗ ಅವಾಗ ಒಂದಿಷ್ಟು ಕಿರಿಕಾಗುತ್ತೆ, ಗಮನಿಸ್ತಾ ಇರ್ತೀವಿ ನಾವು. ಯಾಕಂದ್ರೆ ಈ ಬಾಡಿಗೆದಾರರ ಮಧ್ಯೆ ಮಾಲೀಕರ ಮಧ್ಯೆ ಅವಾಗ ಅವಾಗ ಕಿರಿಕಾಗ್ತಾ ಇರುತ್ತೆ. ಏನಪ್ಪ ಇಷ್ಟೊಂದು ಬಾಡಿಗೆ ಮಾಡಿಬಿಟ್ಟಿದ್ರೆ ಹಿಂಗ್ ಕಟ್ಟೋದು ಏನ್ ಕತೆ ಅಂತ. ಅಂದ್ರೆ ಒಂದೊಂದು ಸಾರಿ ಆಫೀಸಲ್ಲಿ ಜಗಳ ಆಗಿರುತ್ತೆ, ಆಫೀಸಲ್ಲಿ ಕೆಲಸ ಇರೋದಿಲ್ಲ, ಆಫೀಸಿಂದ ತೆಗೆದಾಕ್ಬಿಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಒಂದೊಂದು ಸರಿ ಏನಾಗ್ಬಿಡುತ್ತೆ, ಬಾಡಿಗೆ ಕಟ್ಟಲೇಬೇಕು, ಒಂದು ಕಡೆ ಒತ್ತಡ ಹೇರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ಅದೆಲ್ಲದರ ನಡುವೆ ಇದೀಗ ಈ ಹದಿನೈದು ಸಾವಿರದ ಎಂಟುನೂರು ಅನ್ನುವಂಥ ವಾಟರ್ ಬಿಲ್ ಇದೆಯಲ್ಲ, ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಯಾವ ರೀತಿಯಾದಂಥ ಸಂಚಲನವನ್ನು ಮೂಡಿಸ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಕಾವೇರಿ ವಾಟರ್ ಬಿಲ್ ಎಷ್ಟೊಂದು ಬಿಲ್ ಬಂದ್ಬಿಡ್ತಾ, ಅಥವಾ ಏನಾದರೂ ನಿಮ್ಮ ಮೀಟರ್ ಕ ಸರಿ ಇದೆಯಾ ಇಲ್ವಾ ನೋಡ್ರಿ ಅನ್ನೋದು. ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಒಂದಿಷ್ಟು ಜನ ಸಲಹೆಯನ್ನ ಕೊಡ್ತಾ ಇದ್ದಾರೆ, ಸರಿಯಾದಂಥ ಪರಿಶೀಲನೆ ಮಾಡಿ, ಏನಾದರೂ ಆ ವಾಟರ್ ಮೀಟ್ರಲ್ಲಿ ಏನಾದರೂ ಒಂದಿಷ್ಟು ಲೋಪದೋಷಗಳಿರ್ಬೋದು, ಸರಿಯಾದಂಥದ್ದು ತಿಳಿಸಿ ಅನ್ನುವಂಥ. ಅಂದ್ರೆ ಈ ಅಂತಂದ್ರೆ ಈ ಪೋಸ್ಟ್ ಮಾಡುವ ಮೂಲಕ ಜನರನ್ನ ಮತ್ತೆ ಅಂದ್ರೆ ಎಚ್ಚರಿಕೆಗೊಳಿಸ್ತಾ ಇರುವಂಥದ್ದು. ಅಂದ್ರೆ ಈ ಬೆಂಗಳೂರು ಮೂಲದ ವ್ಯಕ್ತಿ ಪ್ರಕಾರ ನನ್ನ ಮನೆ ಮಾಲೀಕರು ಪ್ರತಿ ತಿಂಗಳು ಹೆಚ್ಚು ಹೆಚ್ಚು ವಾಟರ್ ಬಿಲ್ ಬರ್ತಾ ಇದೆ ನನ್ನನ್ನ, ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ಬಾಡಿಗೆ ಮಾಲೀಕರು ಮತ್ತೆ ನಡುವೆ ಒಂದಿಷ್ಟು ಕಾದಾಟ ಶುರು ಆಗ್ಬಿಟ್ಟಿರುತ್ತೆ, ಮಾತಿಗೆ ಮಾತಿಗೆ ಬೆಳೀತೆ, ಏ ಎಲ್ಲಪ್ಪ ನೀನೇ ಜಾಸ್ತಿ ನೀರು ಯೂಸ್ ಮಾಡೋದು, ಯಾ ಯಾವಾಗಲೂ ಕೂಡ ನೀನೇ ಮಾಡೋದು ಅನ್ನುವಂಥ ರೀತಿಯಾಗಿ ಮಾಲೀಕರು ಕೂಡ ಒಂದಿಷ್ಟು ಇಲ್ಲ ರೀ ನಾನು ಇರೋದೇ ಇಲ್ಲ ಆಫೀಸಲ್ಲಿ, ಯಾವಾಗೋ ಒಂದ್ಸರಿ ಈ ಇರೋದೇ ನಾವು ಇಬ್ರು ಮನೆಯಲ್ಲಿ, ಇಂಥ ಸಂದರ್ಭದಲ್ಲಿ ನೀವು ಈ ರೀತಿಯಾಗಿ ಹೇಳಿದ್ರೆ ಹೆಂಗೆ, ನಮ್ಮ ಮೇಲೆ ನೀವು ಒಂದಿಷ್ಟು ದಬಾವು ಮಾಡ್ತಿರಲ್ಲ ಅನ್ನುವಂಥ ರೀತಿಯಾಗಿ ನೋಡಿ. ಜೊತೆಗೆ ಒಂದು ತಿಂಗಳಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ಲೀಟರನ್ನ ನೀರು ಬಳಕೆ ಮಾಡಿದ್ದಾನೆ. ಸರಿ ಸುಮಾರು ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಒಂದು ಕಡೆ ವಾಟರ್ ಬಿಲ್ ಬರುತ್ತೆ, ಅದನ್ನ ಹಂಚ್ಕೊಂಡ್ಬಿಟ್ಟಿದ್ದಾನೆ. ನೋಡಿ, ನಮಗೆ ಸಾಮಾನ್ಯವಾಗಿ ಪ್ರತಿ ತಿಂಗಳು ಸರಿಸುಮಾರು ಅಂತಂದ್ರೆ ಒಂದು ಹತ್ತು ಸಾವಿರ ನೀರಿನ ಬಿಲ್ ಬರುತ್ತಿತ್ತು. ನಾವು ವಾಸಿಸ್ತಾ ಇರುವಂಥ ಕೇವಲ ಇಬ್ರು, ಅಂದ್ರೆ ಹೆಚ್ಚಿನ ಸಮಯವನ್ನ ಕಚೇರಿಯಲ್ಲೇ ಕಳೀತಾ ಇದೆ. ಇಂತಹ ಸಂದರ್ಭದಲ್ಲಿ ಹೆಂಗ್ರಿ ಬಂತೆ, ಇಬ್ಬರೇ ಇಬ್ರು ನಾವು ಜೀವನ ಮಾಡೋದು, ಒಂದೇ ಮನೆಯಲ್ಲಿ ಇಬ್ಬರೇ ಇದ್ದೀವಿ.
ಈಗ ಪ್ರತಿ ತಿಂಗಳು ಹತ್ತು ಸಾವಿರ ಹಿಂಗೆ ಬರುತ್ತೆ, ಅದು ಏನಪ್ಪ ಇವರು ಏನು ವಾಟರ್ ಬಿಲ್ ಬೇರೆ ಮನೆಯವ್ರಿಗೆ ಏನಾದರೂ ಕೊಡ್ತಾ ಇದ್ದಾರೋ ಅಥವಾ ಇವರು ಪೈಪ್ಲೈನ್ ಮಾಡಿಬಿಟ್ಟು ಬೇರೆಯವ್ರು ಹಂಚ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಈ ರೀತಿಯಾದಂಥ ಒಂದಿಷ್ಟು ಪೋಸ್ಟ್ಗಳು ಆವಾಗ ಅವಾಗ, ಯಾಕಂದರೆ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಅಂತ ಅಂದಾಗ ಈ ವಾಟರ್ ಸಮಸ್ಯೆ ಅನ್ನುವಂಥದ್ದು ಇದೆ. ಜಾಸ್ತಿ ಮಳೆ ಆದರೆ ಒಂದು ಕಡೆ ರಸ್ತೆಗಳಲ್ಲಿ ನೀರು ನಿಂತ್ಬಿಡುತ್ತೆ, ಅದು ಯೂಸ್ ಮಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಸೊ ಒಂದು ಕಡೆ ಕಾವೇರಿ ಬಿಲ್ಲು ಮೂರು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಬರುವಂಥ ಬಿಲ್ಲಿಗೆ ಈ ರೀತಿಯಾದಂಥ ಬಿಲ್ ಬಂದರೆ ಒಂದು ಕಡೆ ಮೂರ್ನಾ ಮೂರರಿಂದ ನಾಲ್ಕು ದಿನ ಒಂದೊಂದು ಸಾರಿ ವಾಟರ್ ನೀರೇ ಬರೋದಿಲ್ಲ. ಅವಾಗೂ ಕೂಡ ಗಮನಿಸ್ತಾ ಇರ್ಬೋದು. ಯಾಕಂದರೆ ಮೂರು ದಿನ ಆಯಿತು ಇವತ್ತಿಗೆ ವಾಟರ್ ಬಿಲ್ ನೀರೇ ಬರ್ತಾ ಇಲ್ಲ ಅನ್ನುವಂಥದ್ದು. ಯಾಕಂದರೆ ಮಾಧ್ಯಮಗಳಲ್ಲಿ ಎಲ್ಲ ಕಡೆ, ಸುದ್ದಿಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲ ಕಡೆ ಹಂಚಿಬಿಡ್ತಾರೆ B W S S B ಅವರು, ಅಂದರೆ ಮೂರು ದಿನ ಕಾವೇರಿ ನೀರು ಇರಲ್ಲ ಅಂತ ಹೇಳ್ತೇವೆ. ಆ ಅಂಥ ಮಧ್ಯದಲ್ಲೂ ಕೂಡ ಈಗ ಹತ್ತು ಸಾವಿರ ಒಂದು ಕಡೆ ವಾಟರ್ ಬಿಲ್ ಬರುತ್ತೆ ಅಂತಂದರೆ, ಹದಿನೈದು ಸಾವಿರ ವಾಟರ್ ಬಿಲ್ ಬರುತ್ತೆ ಅಂತಂದರೆ ಏನು ಮಾಡಬೇಕು ನಿನ್ನ ಜೀವನ? ಹಿಂಗಾದ್ರೆ ಹೆಂಗೆ? ಬೆಂಗಳೂರು ಲೈಫು ಗುರು ತುಂಬ ಕಾಸ್ಟ್ಲಿ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ಅಂತಂದರೆ ಸರಿ ಸುಮಾರು ವರ್ಷಕ್ಕೆ ತಿಂಗಳಿಗೆ ನಾವೇನು ಅಂತಂದರೆ ಈ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನ ನಾವು ದುಡಿತಾ ದುಡಿತೀವಿ ಅಂತಂದರೆ ಬೆಂಗಳೂರಲ್ಲಿ ನಿಜವಾಗ್ಲೂ ಕೂಡ ಜೀವನ ಮಾಡೋದು ಭಾಳ ಕಷ್ಟ ಗುರು, ಸಿಕ್ಕಾಪಟ್ಟೆ ಕಷ್ಟ. ಅದು ಸರಿಸುಮಾರು ಏನಿಲ್ಲ ಅಂತಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ದುಡಿಬೇಕು. ಆವಾಗ ಹೌದಪ್ಪ ಒಂದಿಷ್ಟು ಬೆಂಗಳೂರಿನಲ್ಲಿ ನಾವು ಜೀವನ ಮಾಡಬಹುದು, ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ ಗುರು. ಅದರಲ್ಲಿ ಈ ಕರೆಂಟ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ವಾಟರ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮನೆ ಬಾಡಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ತರಕಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ರೇಟ್ ಏರುತ್ತೆ ರೀ. ಮಧ್ಯಮ ವರ್ಗದವ್ರು ಏನು ಮಾಡಬೇಕು ಈ ರೀತಿಯಾದಂಥ ಸಂದರ್ಭದಲ್ಲಿ? ಬಡವರು ಬದುಕಬೇಕಾ ಅಥವಾ ಬೇಡವಾ? ಯಾಕಂದರೆ ಈ ಸರ್ಕಾರಗಳು ಕೂಡ ಹಾಗೆ ರೇಟ್ ಜಾಸ್ತಿ ಮಾಡ್ತಾ ಇದ್ದಾವೆ, ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀವಿ. ಜಿ ಎಸ್ ಟಿ ಮೇಲೆ ಜಿ ಎಸ್ ಟಿ ಹಾಕ್ತಾ ಇದ್ದಾರೆ. ಜಿ ಎಸ್ ಟಿ ಮೇಲೆ ಯಾವುದಾದ್ರೂ ಪದಾರ್ಥ ತಗೊಳ್ಳಿ, ನಾವು ಜಿ ಎಸ್ ಟಿನೇ ಕಟ್ಟಬೇಕು. ಅರ್ಧ ಜೀವನ ಜಿ ಎಸ್ ಟಿಲೇ ಕಟ್ಟುವಂಥ ಪರಿಸ್ಥಿತಿ. ಅದರಲ್ಲೂ ಕೂಡ ಈ ಮದುವೆ ಗಿದುವೆ ಮಾಡಿಕೊಂಡು ಮಕ್ಳು ಗಿಕ್ಳು ಇದ್ದರೆ ಬೆಂಗಳೂರಿನಲ್ಲಿ ಮುಗದೇ ಹೋಯಿತು. ಯಾಕಂದರೆ ಅವರ ಅರ್ಧ ಜೀವನ ಅವರ ಎಜುಕೇಷನ್ಗೆ ಅದಕ್ಕೆ ಇದಕ್ಕೆ ಅನ್ನೋಷ್ಟರಲ್ಲೇ ಮುಗದೇ ಹೋಗ್ಬಿಡುತ್ತೆ. ಅಂಥ ಲೈಫು ಈಗ ಬೆಂಗಳೂರು. ಬೆಂಗಳೂರು ಲೈಫ್ ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಲೈಫ್ ಆಗಿ ಹೋಗ್ಬಿಟ್ಟಿದೆ. ಹೆಂಗೆ ಮಾಡಬೇಕು, ಏನು ಕತೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂದರೆ ಸರಿಸುಮಾರು ಸಾಕಷ್ಟು ಕಂಪನಿಗಳಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಏನೋ ಬೇರೆ ಬೇರೆ ಪ್ರೈವೇಟ್ ಜಾಬ್ ಮಾಡೋರಾಗಿರ್ಬೋದು, ಒಂದು ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರ ಬರುತ್ತೆ ಅಂತಂದಾಗ ಮನೆ ಬಾಡಿಗೆನೇ ಒಂಬತ್ತು ಸಾವಿರ ಹತ್ತು ಸಾವಿರ, ಅದರಲ್ಲಿ ಹತ್ತು ಸಾವಿರ ಒಂದಿಷ್ಟು ಇ ಎಮ್ ಐ, ಅದು ಇದು ಮೊಬೈಲು ಗಿಬೈಲು, ಏನೋ ಒಂದು ಹತ್ತು ಸಾವಿರದಲ್ಲಿ ಏನಾದರೂ ಒಂದು ಹುಷಾರಿಲ್ವಾ, ಏನಾದರೂ ಆಯಿತಾ, ಅಥವಾ ಬಟ್ಟೆ ತೊಗೋಬೇಕು, ಹಬ್ಬ ಹರಿದಿನ ಬಂದರೆ ಅದೂ ಕೂಡ ಮುಗಿದು ಹೋಯಿತು. ಅದಂದರೆ ಮತ್ತೆ ಮುಂದಿನ ತಿಂಗಳಿಗೋಸ್ಕರ ಹೋಪು. ಇಂಥ ಪರಿಸ್ಥಿತಿಯಲ್ಲಿ ಈಗ ನಾವು ಬೆಂಗಳೂರಲ್ಲಿ ಬದುಕ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ ಈ ರೀತಿಯಾದಂಥ ಬಿಲ್ಲುಗಳು ಅವಾಗವಾಗ ಸಾಮಾಜಿಕ ಜಾಲತಾಣದಲ್ಲಿ ಇಂಥ ಒಂದು ಪೋಸ್ಟ್ಗಳು ಸಹಜವಾಗಿ ವೈರಲ್ ಆಗ್ತಾ ಇರುತ್ತೆ. ಪ್ರಮುಖವಾಗಿ ವಾಟರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕರೆಂಟ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಬೆಲೆಗಳು ಜಾಸ್ತಿ ಆದಾಗ ರೋಡಿಗಿಳಿತಾರಲ್ಲ ಜನ, ಅಂತ ಪರಿಸ್ಥಿತಿ. ಸೊ ಇದೀಗ ವಾಟರ್ ಬಿಲ್ಲು ಗಮನಿಸ್ತಾ ಇದ್ದೀವಿ, ಒಂದು ಲಕ್ಷದ ಅರವತ್ತೈದು ಸಾವಿರ ಲೀಟ್ರನ್ನ ಈ ವ್ಯಕ್ತಿ ಒಂದಿಷ್ಟು ಯೂಸ್ ಮಾಡಿದ್ದಾನೆ ಅಂದ್ಬಿಟ್ಟು ಒಂದು ಕಡೆ ಅವರ ಮನೆ ಮಾಲೀಕ ಏನ್ ಮಾಡ್ಬಿಡ್ತಾನೆ, ಹದಿನೈದು ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಬಂದ್ಬಿಟ್ಟಿದೆಯಪ್ಪ, ನೀನು ಕಟ್ಟಬೇಕು ಅನ್ನುವಂಥದ್ದು. ಅವನು ಹೇಳ್ತಾನೆ, ಏನು ಸ್ವಾಮಿ ನಾವು ಇರೋದೇ ಇಬ್ರು, ಅರ್ಧ ದಿನ ಎಲ್ಲವೂ ಕೂಡ ಆಫೀಸಲ್ಲಿ ಕಳಿತೀವಿ. ಇನ್ನು ರಾತ್ರಿ ಬಂದ್ಬಿಟ್ಟು ಏನು ನೀರು ನೀರು ಯೂಸ್ ಮಾಡೋಕ್ಕಾಗುತ್ತಾ? ಒಂದು ದಿಂಬೆನೋ ಎರಡು ದಿಂಬೆನೋ ಒಂದಿಷ್ಟು ಯೂಸ್ ಮಾಡಿದ್ರೂ ಕೂಡ ತಿಂಗಳಿಗೆ ಆ ಸಾಕ ಭಾಳ ಆದರೆ ಒಂದು ಮುನ್ನೂರಿಂದ ಐನೂರು ರೂಪಾಯಿ ಬರುತ್ತಪ್ಪ. ಆದರೆ ಇವರು ಹದಿನೈದು ಸಾವಿರ ಕಟ್ಟರೆ ಎಲ್ಲಿಂದ ಕಟ್ಟಬೇಕು ಸ್ವಾಮಿ? ಅದಕ್ಕಿಂತ ಬೆಟ್ರು ಒಂದಿಷ್ಟು ಪಿ ಜಿಯಲ್ಲೇ ಜೀವನ ಮಾಡೋದಕ್ಕೆ ಸರಿ ಇದೆ ಅಲ್ಲ. ಯಾಕಂದರೆ ಐದರಿಂದ ಆರು ಸಾವಿರ ಒಂದಿಷ್ಟು ಪಿ ಜಿ ಬಾಡಿಗೆ ಆದರೆ ಒಂದು ಕಡೆ, ಯಾಕಂದರೆ ಹೌದಪ್ಪ ಇರಲಿ ಒಂದಿಷ್ಟು ಜೀವನ ಕುಟುಂಬ ಅನ್ನುವಂಥ ಕಾರಣದಿಂದಾಗಿ ಮನೆ ಬಾಡಿಗೆಗಳನ್ನು ತೊಂದರೆ, ಈ ಮನೆ ಬಾಡಿಗೆಗಳಲ್ಲಿ ಈ ರೀತಿಯಾದಂಥ ಬಿಲ್ ಬಂದರೆ ಹೆಂಗೆ ಮಾಡೋದು ಹೇಳಿ? ಅಂದರೆ ಜನರು ಕೂಡ ಇಲ್ಲಿ ಸಾಕಷ್ಟು ಗಮನ ಹರಿಸ್ಬೇಕು. ಒಂದು ಕಡೆ ಈ ವಾಟರ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕರೆಂಟ್ ಬಿಲ್ಲಲ್ಲೂ ಕೂಡ ಒಂದಿಷ್ಟು ಈ ಸ್ಮಾರ್ಟ್ ಮೀಟ್ರಲ್ಲೂ ಕೂಡ ಇದೆಯಲ್ಲ, ಭಾಳ ಗಮನಿಸಬೇಕು. ಯಾಕಂದರೆ ಸ್ಮಾರ್ಟ್ ಮೀಟ್ರಲ್ಲೂ ಕೂಡ ಸಾಕಷ್ಟು ಗೋಲ್ಮಾಲ್ ನಡೀತಾ ಇದೆ ಅನ್ನುವಂಥದ್ದು ಆರೋಪ. ಸೊ ಹಾಗಾಗಿ ವಾಟರ್ ಬಿಲ್ಲಲ್ಲೂ ಕೂಡ ಗಮನಿಸಬೇಕು. ಅಥವಾ ನಿಜವಾಗ್ಲೂ ಕೂಡ ಅಲ್ಲಿ ನೀರು ಬರ್ತಾ ಇತ್ತಾ ಅಥವಾ ಗಾಳಿ ಬರ್ತಾ ಇತ್ತಾ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಆ ರೀತಿಯಾಗಿ ಬಿಲ್ ಬಂತಂದರೆ ಯಾರ್ರೀ ಕಟ್ತಾರೆ, ಅದಕ್ಕೆ ಯಾರು ಹೊಣೆಗಾರರು? ಸೊ ನೋಡಿ, ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆ ಮಾಲೀಕರೊಂದಿಗೆ ಜಗಳ ಕೇಳಿಬಿಡ್ತಾನೆ ಯಾವಾಗ ಇಷ್ಟೊಂದು ಬಿಲ್ ಆಗಿಬಿಟ್ಟಿದೆ ಅಂತಂದರೆ. ಸೊ ಇಲ್ಲ ಸಲ್ಲದ ನೆಪಗಳನ್ನು ಹೇಳಿ ಯಾವಾಗಲೂ ಕೂಡ ಪಾರಾಗ್ಬಿಡ್ತಾ ಇರ್ತಾನೆ. ಸೊ ಹಾಗಾಗಿ ಸೊ ಹದಿನೈದು ದಿನ ಒಂದು ಕಡೆ ನಾವು ಗಮನಿಸ್ತಾ ಇದ್ದೀವಿ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ನನ್ನ ಜೊತೆ ಇದೇ ರೀತಿಯಾದಂಥ ಕೆಲಸವನ್ನ ಮನೆ ಮಾಲೀಕ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು. ಅಂದ್ರೆ ಈಗ ಈ ಒಂದು ಪರಿಸ್ಥಿತಿಯನ್ನ ನಾನು ಒಬ್ಬನೇ ಅನುಭವಿಸ್ತಾ ಇಲ್ಲ, ಬೆಂಗಳೂರಿನಲ್ಲಿ ಪ್ರತಿಯೊಬ್ಬರೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿಯನ್ನ ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈ ರೀತಿಯಾದಂಥ ಒಂದು ಬೇಸರವನ್ನು ವ್ಯಕ್ತಪಡಿಸುವ ಮೂಲಕ ಪೋಸ್ಟ್ ಮಾಡ್ತಾನೆ. ನೋಡಿ, ಸದ್ಯ ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದದ್ದು ಸಾಕಷ್ಟು ಹಲ್ಚಲನ್ನ ಎಬ್ಬಿಸಿರುವಂಥದ್ದು. ನೀರಿನ ಬಿಲ್ ಇಷ್ಟೊಂದು ಹೆಚ್ಚಾಗಲು ಸಾಧ್ಯವಿಲ್ಲ, ಮೀಟರನ್ನ ಇಷ್ಟೊಂದು ಹೆಚ್ಚು ಕಾಲ ಸಾಧ್ಯವಿಲ್ಲ. ಯಾಕಂದ್ರೆ ಮೀಟರ್ನ ಸಂಪರ್ಕವನ್ನ ಪರಿಶೀಲಿಸುವಂತೆ ವೈಯಕ್ತಿಕ ವ್ಯಕ್ತಿಗೆ ಒಂದಿಷ್ಟು ಒಂದಿಷ್ಟು ಕಾಮೆಂಟ್ ಬಾಕ್ಸ್ ನಲ್ಲಿ ಒಂದಿಷ್ಟು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರು ಒಂದಿಷ್ಟು ಸಲಹೆಗಳನ್ನ ಕೊಡ್ತಿರ್ತಾರೆ ಅವಾಗ ಅವಾಗ, ನೋಡ್ಬೇಕು ಕಮೆಂಟ್ ಬಾಕ್ಸ್ ಅಲ್ಲಿ. ಯಾಕಂದ್ರೆ ಏ ನೋಡಪ್ಪ ಸರಿಯಾಗಿ ಮೀಟರ್ ಏನ ಆಗಿದೆಯಾ ಅಥವಾ ಇಲ್ಲ ನೋಡು, ಇಲ್ಲ ಅಂತಂದ್ರೆ ಹಾಗಾಗಿ ಮನೆ ಮಾಲೀಕನ ವಿರುದ್ಧ ಏನಾದರೂ ಒಂದು ಕ್ರಮವನ್ನ ಕೈಗೊಳ್ಳೋ ಕೆಲವರು ಸಲಹೆ ನೀಡ್ತಾ ಇದ್ದಾರೆ. ಆದರೆ ಇದು ನಿಜಕ್ಕೂ ಅಸಾಧ್ಯ. ಯಾಕಂದರೆ ಮೀಟರ್ಗೆ ನಿರಂತರವಾಗಿ ಗಾಳಿ ಹರಿತಾ ಇರಬಹುದು ಅಥವಾ ಮೀಟರ್ನಲ್ಲಿ ಏನೋ ಒಂದು ದೋಷ ಆರೋ ದೋಷ ಕಾಣಿಸಬಹುದು. ಈ ಇಬ್ಬ ವ್ಯಕ್ತಿಗ ಈ ಇಬ್ಬರು ಏನು ವ್ಯಕ್ತಿಗಳಿದಾರಲ್ಲ, ಗರಿಷ್ಠ ಬಿಲ್ಲು ಸರಿಸುಮಾರವಾಗಿ ನಾನು ಅವಾಗ ತಾನೇ ಹೇಳ್ದಂಗೆ ಮುನ್ನೂರು ರೂಪಾಯಿ ಬರ್ಬೇಕ್ರಿ, ಅದಕ್ಕಿಂತ ದಾಟಬಾರ್ದು. ಆದರೆ ನಾಲ್ಕು ಸದಸ್ಯರ ಕುಟುಂಬಗಳಿಗೂ ಕೂಡ ಅಷ್ಟೊಂದು ಬಿಲ್ ಬರೋದಿಲ್ಲ, ಏನೋ ಒಂದು ಗೊಂದಲ ಇದೆ. ಹಾಗಾಗಿ ನೀವು ಗಮನಿಸಬೇಕು ಅನ್ನುವಂಥದ್ದು. ಅಂದರೆ ನೆರೆಹೊರೆಯವರು ಅಥವಾ ಪಕ್ಕದ ಮನೆಯವರು ಜನರೊಂದಿಗೆ ಮಾತಾಡಿಕೊಂಡು ನೀರಿನ ಬಿಲ್ ಎಷ್ಟು ಬರ್ತಾ ಇದೆ ಅಂತ ಒಂದಿಷ್ಟು ವಿಚಾರಿಸಿ ಅಂತ ನೆಟ್ಟಿಗರು ಕೂಡ ಒಂದಿಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೊ ನಾವು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಸಂಪೂರ್ಣವಾದಂಥದ್ದು ಈ ರೀತಿಯಾದಂಥ ಪರಿಸ್ಥಿತಿ ಬೆಂಗಳೂರಿನಲ್ಲಿ ಇದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಯಾವಾಗ ಇದು ಒಂದು ಪೋಸ್ಟ್ ವೈರಲ್ ಆಗುತ್ತಲ್ಲ, ಇದು ಆದ ನಂತರ ಇಷ್ಟೆಲ್ಲವೂ ಕೂಡ ಹಬ್ಬಿದೆ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ಯಾರ್ಯಾರಿಗೂ ಕೂಡ ಈ ರೀತಿಯಾದಂಥ ಆ ಒಂದು ಇದು ಈ ರೀತಿಯ ಅನುಭವ ಆಗಿದೆ ಅಲ್ಲ, ಈ ಕರೆಂಟ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವಾಟರ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಯಾರ್ಯಾರಿಗೆ ಈ ರೀತಿಯಾದಂಥ ಅನುಭವ ಆಗಿರುತ್ತಲ್ಲ, ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಅನುಭವ ಆಗಿರುತ್ತೆ. ಬಟ್ ಹೇಳ್ಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ಮನೆ ಮಾಲೀಕನನ್ನ ವಿರುದ್ಧ ಏನು ಮಾತಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಮನೆ ಬಿಡಿಸ್ಬಿಟ್ರ ಅಂತಂದ್ರೆ ಮತ್ತೊಂದು ಮನೆ ತೆಗೆದುಕೊಳ್ಬೇಕು, ಅಲ್ಲಿ ಹೋಗಿ ನಾವು ಬಾಡಿಗೆ ಕಟ್ಟಬೇಕು ಅಂತಂದಾಗ ಡಿಪಾಸಿಟ್ ಕೊಡಲ್ಲ, ಒಂದು ಕಡೆ ಇದೆಲ್ಲವೂ ಕೂಡ ಸಮಸ್ಯೆಗಳಿರ್ತವೆ. ಹಾಗಾಗಿ ತೆಪ್ಪಗೆ ಇದ್ದು ಬಿಡ್ತಾರೆ. ಸೊ ಒಂದು ಕಡೆ ಮೀಟರ್ಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕರೆಂಟ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡೂ ಕೂಡ ಒಂದಿಷ್ಟು ಗಮನಿಸಿ ಏನೇನು ಸಮಸ್ಯೆಗಳಾಗ್ತಾ ಇದೆ ಅನ್ನೋದನ್ನ ಕಾದು ನೋಡೋಣ.